ಅವನ ಜೊತೆಗೆ ಇದ್ದ ಈ ರಾಷ್ಟ್ರಭಕ್ತ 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 ಅಂತ ಬಿಜಾಪುರ್ನಾಗ ಚಂತನ ಕೂಗ್ತಿದ್ದ ಒಬ್ಬ ಕೋಗಿಲೆ, ಧರ್ಮಕಡ್ಲಿಯ ಕೋಗಿಲೆ ಚಂತನ ಕೂಗ್ತಿತ್ತು. ಸನಾತನ ಧರ್ಮದ ಹಿಂದೂ ಧರ್ಮದ ರಕ್ಷಣೆಗಾಗಿ ನಮ್ಮ ಹಿಂದೂ ಹುಲಿ, ಹಿಂದೂ ಹೃದಯ ಸಾಮ್ರಾಟ ಮೋದಿಜಿಗೆ ಪತ್ರ ಬರ್ದಾರ, ಅಮಿತ್ ಶಾಜಿಗೆ ಪತ್ರ ಬರ್ದಾರ, ಪತ್ರದಲ್ಲಿ ಸಾಬ್ರನ್ನು ದೇಶ ಬಿಟ್ಟು ಹೋಗಂತ ಹೇಳ್ತಾ ಇದ್ದಾರೆ ಅಂತ ಕೂಗು ಕೂಗಿ ಕೋಗಿಲೆ ಇವತ್ತು ಅದೇ ಅಪ್ಪಟ್ಟ ಹಿಂದೂ ಹೃದಯ ಸಾಮ್ರಾಟದ ವಿರುದ್ಧ ಸಮರ ಸಾರ್ತಾ ಇದ್ದಾರೆ. ರಾಘು ಅಣ್ಣಿಗೇರಿ. ರಾಘು ಅಣ್ಣಿಗೇರಿ ಇವತ್ತು ರಾಘು ಅಣ್ಣಿಗೇರಿಗೆ ಮತ್ತು ಧರ್ಮಕಡ್ಲಿಗೆ ಈ ಸಂಬಂಧ ಈ ಥರ ಇತ್ತು ಅಂತಂದ್ರೆ ಅದರದ್ದು ನಾನು ವ್ಯಾಖ್ಯಾನ ಮಾಡಲಿಕ್ಕೆ I have no words to speak. There is a some internal ಆಧ್ಯಾತ್ಮಿಕ ಸಂಬಂಧಗಳು. ಅದೊಂದು ಆಧ್ಯಾತ್ಮಿಕ ಸಂಬಂಧ, ಅದು ಸಾರ್ವಜನಿಕ ವಲಯದಲ್ಲಿ ಪ್ರಕಟ ಮಾಡುವಂಥದ್ದು ಇರಲ್ಲ, ಅದು ಅವರಿಗೆ ಕೇಳಬೇಕಾಗ್ತದೆ ಇಂಟರ್ನಲ್ ಸಂಬಂಧ ಏನದ ಅವನ್ನ. ಹಾಗಾಗಿ ಮತ್ತು ಇವತ್ತು ಅವ್ರವರು ಸಮರ ಸಾರ್ತಾ ಇದಾರೆ ಅಂದ್ರೆ ಒಂದು ರಾಘು ಅಣ್ಣಿಗೇರಿ ರಾಷ್ಟ್ರದ್ರೋಹಿ ಆಗಬೇಕು. ಈ ಮಾಧ್ಯಮದ ಮುಖಾಂತರ ರಾಘು ಅಣ್ಣಿಗೇರಿಗೆ ನೇರ್ ಸವಾಲು ಎಸೆತಾ ಇದ್ದೀನಿ, ಧರ್ಮ ಕಡ್ಲಿಗೂ ನೇರ್ ಸವಾಲು ಎಸೆತಾ ಇದ್ದೀನಿ. ನಿಮ್ಮಿಬ್ರು ಒಳಗೆ ಒಬ್ರು ರಾಷ್ಟ್ರಭಕ್ತ ಯಾರದಾರ ಅನ್ನೋದು ನೀವು ಸಾರ್ವಜನಿಕವಾಗಿ ಬಹಿರಂಗ ಮಾಡಬೇಕು. ನೀ ರಾಷ್ಟ್ರಭಕ್ತಿ ಇದ್ದಿ ಅಂತಂದ್ರೆ ಇವ ರಾಷ್ಟ್ರದ್ರೋಹಿ, ಯಾರು? ಧರ್ಮ ಕಡ್ಲಿ. ಮತ್ತು ಧರ್ಮ ಕಡ್ಲಿ ರಾಷ್ಟ್ರಭಕ್ತಿ ಸನಾತನ ಹಿಂದೂ ಧರ್ಮದ ಏಕೈಕ ರಕ್ಷಣೆಗಾಗಿ ಹಿಂದೂ ಹುಲಿ ಅಂತಂದ್ರೆ ನೀನು ಇಷ್ಟು ದಿವಸ ಮಾಡಿದ್ದು ರಾಷ್ಟ್ರದ್ರೋಹ ಕೆಲಸ ಅಂದ. ಇಬ್ರು ಒಳಗೆ ಒಬ್ರು ನೀವು ಕ್ಲಾರಿಫೈ ಮಾಡಬೇಕು ಮಾಧ್ಯಮದ ಮುಖಾಂತರ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಫರ್ದರ್ ದಿನಾಂಕ 29 ಇದೇ ತಿಂಗಳ 29ಕ್ಕೆ ಕನೇರಿ ಶ್ರೀಗಳು, ನಾವು ಯಾವುದೇ ಧರ್ಮದ ಗುರು ಹಿರಿಯರಿಗೆ ನಾವು ಗೌರವ ಕೊಡಬೇಕು, ಅದು ನಮ್ಮ ಧರ್ಮದ. ನಾನು ಇಸ್ಲಾಂ ಧರ್ಮವನ್ನು ಪಾಲಿಸುತ್ತೇನೆ ಅಂತಂದ್ರೆ ಇದರ ಅರ್ಥ ನಾವು ಅನ್ಯ ಧರ್ಮ ಅನ್ಯ ಜಾತಿಯವರಿಗೆ ಹೀಯಾಳಿಸುವುದು ಅಥವಾ ಅವಹೇಳನಕಾರಿ ಮಾತನಾಡೋದು ನಮ್ಮ ಧರ್ಮದಲ್ಲಿ ಇಲ್ಲ. ಹಾಗಾಗಿ ಕನೇರಿ ಶ್ರೀಗಳಿಗೆ ನಾವು ಸ್ವಾಗತಿಸುತ್ತೇವೆ. ಆದರೆ ಇವತ್ತ ಒಂದು ಪ್ರಶ್ನೆ ಸಾರ್ವಜನಿಕರಲ್ಲಿ ಹುಡ್ತಾ ಇದೆ. ಈಗ ಸನಾತನ ಹಿಂದೂ ಧರ್ಮದ ಏಕೈಕ ರಕ್ಷಣೆಗಾಗಿ ನಾನೇ ಹಿಂದೂ ಹುಲಿ ಅಂತ ಮೆರೆಯುವ ಧರ್ಮ ಕಡ್ಲಿ ಇವತ್ತು ಕನೇರಿ ಶ್ರೀಗಳ 29ನೇ ತಾರೀಕಿಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಮತ್ತು ಸನಾತನ ಹಿಂದೂ ಧರ್ಮದ ಪ್ರಚಾರದ ಕಾರ್ಯಕ್ರಮದಲ್ಲಿ ಅವನ ಗೈರುಪಸ್ಥಿತಿ, ಅಂದ್ರೆ ಅವನ ಅಬ್ಸೆನ್ಸ್ ಏನು ಉತ್ತರ ಕೊಡ್ತದ? ಇವನು ಸಾಬ್ರಿಗೆ ಕನ್ವರ್ಟ್ ಆಗಿದ್ದಾನೋ ಏನು ಅಲ್ಲೇ ಕನೇರಿ ಶ್ರೀಗಳು ಮಾಡ್ತಿರೋದು ಸನಾತನ ಧರ್ಮದ ಕಾರ್ಯಕ್ರಮ ಅಲ್ಲ ಏನೋ? ಯಾಕೆ ಅಂತಂದ್ರೆ ಸನಾತನ ಹಿಂದೂ ಧರ್ಮದ ಅಪ್ಪಟ್ಟ ಸೇನಾಪತಿ ಯುದ್ಧದೊಳಗೆ ಗೈರ್ ಹಾಜರಿದ್ದ ಅಂದ್ರೆ ಸಾರ್ವಜನಿಕರಿಗೆ ಕ್ವಶನ್ ಮೂಡ್ತಾ ಇದೆ. ನಾನೊಬ್ಬ ಸಾರ್ವಜನಿಕ ಹಿತಚಿಂತಕನಾಗಿ ಕೇಳ್ತಾ ಇದ್ದೀನಿ. ನಾನು ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನುವಂಥದ್ದು ನನ್ನ ಭಾವನೆ ಇಲ್ಲ. ಸನಾತನ ಹಿಂದೂ ಧರ್ಮ ಆದಿ ಪುರಾತನ ಕಾಲದ ಧರ್ಮ. ಆ ಧರ್ಮಕ್ಕೆ ಗೌರವಿಸುವುದು ನಮ್ಮ ಧರ್ಮದ ಕೆಲಸ, ನಂದು ಕೆಲಸ. ಹಾಗಾಗಿ ಕನೇರಿ ಶ್ರೀಗಳು ಯಾವುದೇ ಉದ್ದೇಶಕ್ಕಾಗಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಮತ್ತು ಇವನಿಗೆ ಕರೆದಿಲ್ಲ ಅಂತಂದ್ರೆ ಇವ ಸನಾತನಿ ಅದಾನೋ ಇಲ್ಲೋ, ಇದು ನನ್ನ ಪ್ರಶ್ನೆ. ಯತ್ನಾಳ್ ಬಸನಗೌಡಗೆ ನೇರ ಸನಾತನ ಇವ ಅದಾನಂತಂದ್ರೆ 29ಕ್ಕೆ ಅವ ಅಲ್ಲೇ ಹಾಜರಿರ್ಬೇಕು, ಇಲ್ಲ ಅಂತೇಳಿ ಸ್ಪಷ್ಟನೆ ಕೊಡಬೇಕು. ದಮ್ಮಿಲ್ಲ, ನಾನು ಪಕ್ಕಾ ಸನಾತನಿನೂ ಅಲ್ಲ, ನಾನು ಪಕ್ಕಾ ಸಾಬ್ರು ಅಲ್ಲ. ಜುಮಾ ಮಸೂತಿಯೊಳಗೆ ನಮಾಜ್ ಬಿದ್ದಾಗ ಸಾಬ್ರಾಗಿದ್ದಾನೆ. ಈಗ 29ಕ್ಕೆ ಪ್ರತಿಷ್ಠಿತ ಸ್ವಾಮೀಜಿಯವರು ಕನೇರಿ ಶ್ರೀಗಳು ಅಂದ್ರೆ ಅವ್ರಿಗೆ ಅವ್ರ ಬಗ್ಗೆ ನಮ್ಮ ಅಪಾರ ಗೌರವ ಇದೆ. ಕನೇರಿ ಶ್ರೀಗಳ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಯಾಕಂದ್ರೆ is a man of tongue, man of knowledge. ಭಂಡಾರಿದೆ, ಅವರು ಜ್ಞಾನದ ಭಂಡಾರಿದೆ. ಮತ್ತು ಈ ಹೊರಗೆ ಹಾಕ್ಯಾರಂತಂದ್ರೆ ಇವ ಸನಾತನ ಅಲ್ಲ.
ಪತ್ರಿಕಾಗೋಷ್ಠಿ ಒಳಗ ಅವ್ರು ಯಾರೋ ಬಶೀರ್ ಅಹಮದ್ ಧರ್ಮ ಕಡ್ಲಿ ಅಂದ್ರೆ ಯಾವ ವ್ಯಕ್ತಿ ಯಾರಂತ ಗೊತ್ತಾಗ್ಲಿಲ್ಲ ನಮ್ಗೆ.
ನಗರ ಶಾಸಕರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಊರ್ಪ ಧರ್ಮ ಕಡ್ಲಿ ಅವರು JDSನಾಗ ಇದ್ದಾಗ ಈಗ ಏನಾಗಿದಾರೆ ಗೊತ್ತಿಲ್ಲ.
ಅಲ್ಲ, ಹೆಸರು ಅವ್ರು ಇಟ್ಟಿದ್ರು, ನೀವು ಇಟ್ಟಿದ್ರು, ಅದ್ರ ಬಗ್ಗೆ ಏನಾದ್ರು ದಾಖಲೆ ಇದೆ ನಿಮ್ಮ?
ದಾಖಲೆ ಟೊಪ್ಪಿಗೆ ಹಾಕೊಂಡಾರ ಯಾರ?
ಇಲ್ಲ, ಟೊಪ್ಪಿಗೆ ಹಾಕೊಂಡ ತಕ್ಷಣ ಹೆಸರು ಚೇಂಜ್ ಆಗಲ್ಲ ಸರ್.
ಹೌದು, ಪಾಕಿಸ್ತಾನ ಕಳ್ಸೋ ಅವಶ್ಯಕತೆ ಇಲ್ಲ. ಕೆಲವೊಬ್ರು ನಮ್ಮವರು ಅವ್ರ ಜೊತೆಗೆ ಸೇರ್ಕೊಂಡಾರ.
ರಾಜ್ಯದಲ್ಲಿ ಸಾಕಷ್ಟು ರಾಜಕಾರಣಿಗಳು ಟೊಪ್ಪಿಗೆ ಹಾಕಿದ್ದಾರೆ.
ಎಸ್, ಇಲ್ಲ ಇಲ್ಲ, ರಾಜ್ಯದ ಎಲ್ಲ ರಾಜಕಾರಣಿಗಳು ಟೊಪ್ಪಿಗೆ ಹಾಕೊಂಡು ಮುಸುಲ್ರಿಗೆ ಬೈದಿಲ್ಲ.
ಹಂಗಾದ್ರೆ ಅವ್ರು ಎಲ್ಲರ ಹೆಸರು ತಗೊಂಡ್ಬರ್ತೀರಿ ನೀವು? ಅಲ್ಲ, ಈಗ ಹೆಸರು ಹಾಕಿದ್ದಾರೆ, ಮಂತ್ರಿಗಳು ಹಾಕಿದ್ದಾರೆ.
There is a difference. Dharam Kadli ಮುಸಲ್ಮಾನ್ ಸಮಾಜಕ್ಕೆ ಧರ್ಮಕ್ಕೆ ಬೈತಾರ, ಅವಹೇಳನಕಾರಿನಾಗಿ ಮಾತಾಡ್ತಾರ. ಸಿದ್ದರಾಮಯ್ಯ ಸಾಹೇಬರು ಚೀಫ್ ಮಿನಿಸ್ಟರ್ ಅವರು ಎಂದಾದರೂ ಮುಸ್ಲಿಂ ಸಮಾಜಕ್ಕಾಗಿ ಅಥವಾ ಇಸ್ಲಾಂ ಧರ್ಮಕ್ಕಾಗಿ ಅವಹೇಳನಕಾರಿಯಾಗಿ ಮಾತಾಡಿದ್ದು ಕಂಡೀರಾ? ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎಂದಾದರೂ ಇಸ್ಲಾಂ ಧರ್ಮನ್ನು ಮುಸಲ್ಮಾನರನ್ನು ಅವಹೇಳನಕಾರಿಯನ್ನಾಗಿ ಮಾತನಾಡಿದ್ರು ಕೇಳಿದ್ರಾ? ಹಾಗಾಗಿ ಅವರು ಬಶೀರ್ ಅಹಮದ್ ಆಗಲ್ಲ. ಬಶೀರ್ ಅಹಮದ್ ಬಶೀರ್ ಅಹಮದ್ ಇರವ. ರಾತ್ರಿಗೆ ಬಶೀರ್ ಅಹಮದ್ ಹಗಲತ್ತ ಬಸನಗೌಡ ಆಗಬಾರ. ನಮ್ದು ಉದ್ದೇಶ ಏನಿದೆ, ಅವರಿಗೆ ನಗರ ಶಾಸಕರೇ ಅತಿ ಗೌರವ ಇದೆ ನಮಗೂ. ನಾವು ಅವ್ರಿಗೆ ಏನು ಹೇಳ್ತೀವಿ, ನೀವು ಪಕ್ಕಾ ಬಶೀರ್ ಅಹಮದರೇ ಆಗ್ರಿ, ಇಲ್ಲ ಪಕ್ಕಾ ಬಸನಗೌಡರೇ ಆಗಲಿ, ನೀವು ಸಂದರ್ಭಕ್ಕೆ ಅನುಗುಣವಾಗಿ ಆಗಬೇಡ್ರಿ ಅಂತ ನಮ್ದು ಮೆಸೇಜ್. ನಮ್ಮ ಸಮಾಜಕ್ಕೆ, ಸಮಾಜ ಈ ಮಾಧ್ಯಮದ ಮುಖಾಂತರ ಅವರಿಗೆ ನಾವು ನೇರ್ ಮೆಸೇಜ್ ಏನಿದೆ ಅಂದ್ರೆ, ಪಕ್ಕಾ ಬಶೀರ್ ಅಹಮದ್ ಆಗ್ರಿ, ತೊಂದರೆ ಇಲ್ಲ, ಪಕ್ಕಾ ಬಸನಗೌಡರಾಗ್ರಿ. ಕನೇರಿ ಶ್ರೀಗಳದ ಕಾರ್ಯಕ್ರಮಕ್ಕೆ ಕರೆಯೋರು ಬರೋರು ಇಬ್ರು ಆಲ್ are equal participant. ವ್ಯಾಖ್ಯಾನ ಮಾಡಿ ಹೇಳ್ಬೇಕಾ? ಕನೇರಿ ಶ್ರೀಗರು ಕೇಸರಿ ಹಾಕೊಂಡವ್ರಿಗೆ ಹೊರತುಪಡಿಸಿ ಈಗ
ಬಬಲೇಶ್ವರದ ಕಾರ್ಯಕ್ರಮ ಅದು ಒಂದು ಹಿಂದೂ ಧಾರ್ಮಿಕ ಕಾರ್ಯಕ್ರಮ. ಅವ್ರು ಯಾರನ್ನ ಕರಿಬೇಕು, ಯಾರನ್ನ ಬಿಡ್ಬೇಕು, ಅವ್ರು ಯಾರನ್ನ ಕರಿಬೇಕು ಬಿಡ್ಬೇಕು ಅವ್ರಿಗೆ ಬಿಟ್ಟಿದ್ದು.
ಹಿಂದೂ ಧರ್ಮ ಅಲ್ಲ, ನೀವು ಒಂದು let me complete. ಹಿಂದೂ ಧರ್ಮ ಇಲ್ಲ ಅಂತೇಳಿ ನರೇಂದ್ರ ಮೋದಿಜಿಯವರಲ್ಲ, ಸನಾತನ ಧರ್ಮ, ಹಿಂದೂ ಧರ್ಮ ಅಲ್ಲ. ಹಿಂದೂ is
ಅಲ್ಲ, ಅವ್ರ ಬಗ್ಗೆ ನೀವ್ಯಾಕೆ ಹೇಳ್ತೀರಿ?
ಅಲ್ಲ, ನೀವ್ಯಾಕೆ ಅದಕ್ಕೆ ಹಸ್ತಕ್ಷೇಪ ಮಾಡ್ತಾ ಇದ್ದೀರಿ?
ನಾವೆಲ್ಲ ಮಾಡಿ
ಅವರು ಯಾರನ್ನ ಕರಿಬೇಕು, ಯಾರನ್ನ ಬಿಡ್ಬೇಕು.
ನಾವು ಸ್ವಾಗತ ಮಾಡಿವ್ರಿ, ಹಸ್ತಕ್ಷೇಪ ಮಾಡಿಲ್ಲ. ಇವ್ನು ದಮ್ ಇಲ್ಲ ಅನ್ನುವಂಥದ್ದು ಇವನು ಹೇಳ್ಕೊಟ್ಟಾನಂತ ಹೇಳಿ ನಾವು ಹೇಳಕತ್ತೀವಿ. ನಾವು ಹಸ್ತಕ್ಷೇಪನೂ ಇಲ್ಲ, ನಮ್ಗೆ ಅದ್ರ ಮೇಲೆ ಟಿಪ್ಪಣಿನೂ ಇಲ್ಲ. ಈ ನನ್ನ ಮಗ ಊರು ತುಂಬ ಹರಾಡ್ಕೊ ತಿರ್ಗಾಡ್ತಾನಲ್ಲ, ಬೀದರ್ಲಿಂದ ಬಸವ ಕಲ್ಯಾಣಲಿಂದ ಎಲ್ಲವರಿಗೆ ಚಾಮರಾಜನಗರ, ಯಾವುದು ಈ ಕಡೆಯಿಂದ ಆ ಕಡೆಯಿಂದ ಹೇಳ್ತಾನ, ಸನಾತನದ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾನೇ ಹಿಂದೂ ಹುಲಿ ಅಂತೇಳಿ. ಅಲ್ಲೋ ನನ್ನ ಮಗನೇ, ನಿನ್ನ ಸ್ವಂತ ಊರಾಗ ಸನಾತನದ ಶ್ರೀಗಳು ಬಂದಾರ ಸನಾತನ ಧರ್ಮದ ಪ್ರಚಾರಕ್ಕಾಗಿ, ನಿನ್ನನ್ನು ಹೊರಗಿಟ್ಟಾರಂತಂದ್ರ ನೀ ಹಿಂದೂನೇ ಅಲ್ಲ ಅಂತೇಳಿ ಅವರು ಇಂಡೈರೆಕ್ಟ್ ಮೆಸೇಜ್ ಕೊಟ್ಟಾರ. ಅಥವಾ ನಿನ್ನ ದಮ್ಮಿಲ್ಲ ಬಬಲೇಶ್ವರ ಹೋಗಾಕ ಐತಂದ್ರೆ ಗಂಡ ಸಿಗ್ತಂದ್ರೆ ಹೋಗ ಮಗನೇ, ಕರೀಲಿ ಕರಿಲಾರ್ದಿರ್ಲಿ, ಧರ್ಮದ ಕಾರ್ಯಕ್ರಮದ ಆಹ್ವಾನ ಬೇಕಾಗಿಲ್ಲ ಅದಕ್ಕೆ. ಯಾಕ್ರಿ ಭಂಡಾರಿ ಸರ್, ಧರ್ಮದ ಪ್ರಾರ್ಥನೆಗೆ ಆಹ್ವಾನ ಬೇಕಾಗಿತ್ತದ?
ಅದು ಅವ್ರಿಗೆ ಬಿಟ್ಟಿದ್ದು,
ಯಾರ್ದೇ ಕಾನ್ಸ್ಟಿಟ್ಯೂನ್ಸಿ ಯಾರೇ ಇರ್ಲಾಕ್ರಿ, ಅದೇ ಅಲ್ಲೇ ಬಂದದ ಪ್ರಶ್ನೆ.
ಹಿಂದೂಗಳಿಗೆ ಬಿಟ್ಟಿದ್ದು.
ನಿನ್ನ ದಮ್ ಇದ್ರ ಮಗನೇ ವೇದಿಕೆ ಶೇರ್ ಮಾಡ, ಹೌದಂತೀನಿ, ನಿನಗೆ ಅನ್ವಯ ಆಗ್ತೀನಿ ನಾನೇ.
ಸರ, ಬಸವನಗೌಡರು ಮುಸಲ್ಮಾನ ವಿರೋಧಿ ಇದ್ರ ಖಾದ್ರಿ ಸರ, ಬಸವನಗೌಡರು ಮುಸಲ್ಮಾನ ವಿರೋಧಿ ಇದ್ರ ಮೊನ್ನೆ ಮುಸಲ್ಮಾನ್ ಸಮಾಜದವ್ರಿಗೆ ಸನ್ಮಾನ ಮಾಡ್ಬೇಕು.
ಅವೆಲ್ಲ ಮುಷ್ರಿಕಿನೇ ಮಕ್ಕ ಅಂಡ್ ಮುನಾಫಿಕಿನೇ ಮಕ್ಕ ಅಂತಾರ ಅವ್ರಿಗೆ. ನಮ್ಮವ್ರೇನ್ ಕೂಡ್ಯಾರಲ್ಲ ಬಸನಗೌಡ್ರ ಜೊತೆಗೆ. ಮುನಾಫಿಕಿನೇ ಮಕ್ಕ ಅಂತಂದ್ರೆ ಪ್ರಾಫೆಟ್ ಮೊಹಮ್ಮದ್ ಸಲ್ಲಾ ವಸಲ್ಲಂ ಕಾಲದಾಗ ಹುಜೂರ್ ಸಲ್ಲಾ ವಸಲ್ಲಂ ಅನ್ನು ಪ್ರವಾದಿ ಅಂತ ಒಪ್ಕೋತಿದ್ರು. ಎಲ್ಲೇ ಎಕ್ಸ್ಟರ್ನಲಿ, ಸಾರ್ವಜನಿಕವಾಗಿ ಏ ಇವರು ಪ್ರವಾದಿ ಅದಾರಿ ಅಂತ ಹೇಳ್ತಿದ್ರು. ಒಳಗಿಂದ ಒಳಗೇನಂತಿದ್ರು ಅವರಿಗೆ, ಇವ್ರು ಪ್ರವಾದಿ ಇಲ್ಲ ಅಂತೇಳಿ ಅವರಿಗೆ ಮುನಾಫಿಕ್ ಅಂತಾರ. ಒಬ್ಬ ಮುನಾಫಿಕ್ ಅದಾನ ಬಸನಗೌಡ್ರ ಜೊತೆಗೆ, ಇನ್ನೊಬ್ಬ ಮುಷರಿಕಿನೇ ಮಕ್ಕ ಅದಾರ.
ಈಗ ನೀವು ಅನ್ನೋದೇನು ಸರ, ಈಗ ನೀವು ಅನ್ನೋದೇನು, ಬಸನಗೌಡರು ಇದಕ್ಕೆ ಬಬಲೇಶ್ವರಕ್ಕೆ ಹೋದ್ರ ಹಿಂದೂ,
ಓ ಸರ, ನಾ ಹೇಳ್ತಾ ಇಲ್ಲ ಅದು ಕನೇರಿ ಶ್ರೀ.
ಇಲ್ಲ ಹಿಂದೂ ಅಲ್ಲ.
ಓ ಏನ್ ಮಾತಾಡ್ತೀರಿ, ನನ್ನ ಮ್ಯಾಗ ಯಾಕೆ ಹಾಕ್ತೀರಿ? ಕನೇರಿ ಶ್ರೀಗಳು ಇಜ್ತೆಮಾಕ್ ಬಂದಾರ?
ಪತ್ರಿಕಾಗೋಷ್ಠಿ ಒಳಗೆ ನೀವೇ
ಇಲ್ಲ, ಕನೇರಿ ಶ್ರೀಗಳು ಬಂದಿರೋದು, ಬರ್ತಾ ಇರೋದು 29ನೇ ತಾರೀಕಿಗೆ. ಕನೇರಿ ಶ್ರೀಗಳು ಇಸ್ಲಾಮಿ ಜಮಾತದ ಇಜ್ತೆಮಾ ಮಾಡ್ಲಿಕ್ಕೆ ಬರ್ತಾ ಇದ್ದಾರ? ಅವರು ಧರ್ಮ, ಸನಾತನ ಧರ್ಮದ ಪ್ರಚಾರಕ್ಕಾಗಿ ಬರ್ತಾ ಇದಾರಲ್ಲ. ಭಗವಾನ್ ಶ್ರೀರಾಮ, ಶ್ರೀಕೃಷ್ಣ ಇವ್ರ ಬಗ್ಗೆ, ಹಿಂದೂ ಸನಾತನ ಧರ್ಮದ ಬಗ್ಗೆ ಅವರು ಬೋಧನೆ ಕೊಡ್ಲಿಕ್ಕೆ ಬರ್ತಾ ಇದಾರೆ ಇಲ್ರಿ? ಇದನ್ನ ಒಪ್ತಿರೋ ಇಲ್ಲೋ? ಇವನು ಏನ್ ಹೇಳ್ತಾನ, ನಾನು ಹಿಂದೂ ಧರ್ಮದ ಏಕೈಕ ಸನಾತನಿ ಮತ್ತು ರಕ್ಷಕ, ಉಳ್ಕಾದೆಲ್ಲ ಪೇಡ್ ಗಿರಾಕಿ ಅಂತಾರ. ಪೇಡ್ ಗಿರಾಕಿನೇ ಅಂದಾನಿಲ್ರಿ ಇವರು ಮಾಧ್ಯಮದವ್ರು. ನೀವೇ ಏನು ಸರ್, ನೀವೇ ಕೇಳಾಕತ್ರಿ ಪ್ರಶ್ನೆ ಭಾಳ ನನಗೆ. ಯೂಸುಫ, ನೀವೇ ಕೇಳಿದ್ರೆ ಪೇಡ್ ಗಿರಾಕಿ ಶ್ರೀಗಳಿಗೆ ಅಂದಿಲ್ಲ ಬಸನಗೌಡ್ರು, ಪಕ್ಕದವ್ರಿಗೆ ಅಂದಾರಂತ ಹೇಳಿರ್ಲ. ಈಗ ಪೇಡ್ ಗಿರಾಕಿ ಯಾರು?
ಅಲ್ಲ, ಅವ್ರ
ಇವನ್ ಪೇಡ್ ಗಿರಾಕಿ ಅದಾನೋ ಏನ್ ಅವ್ರ ಪೇಡ್ ಗಿರಾಕಿ ಅದಾರ?
ಒಟ್ಟಿನೊಳಗೆ
ಇವ ಯಾರ್ದು ಪೇಮೆಂಟ್ ತಗೊಂಡು ಅಲ್ಲಿ ಹೋಗ್ತಾ ಇಲ್ಲ, ಅದು ಪ್ರಶ್ನೆ ಹುಟ್ಟದೀಗ. ಬಬಲೇಶ್ವರ ಮತಕ್ಷೇತ್ರಕ್ಕೆ ಇವ ಯಾರ್ದು ಪೇಮೆಂಟ್ ತಗೊಂಡು ಅಬ್ಸೆಂಟ್ ಆಗ್ತಾ ಇದ್ದಾನೆ?
ಅಲ್ಲಲ್ಲ, ಅದು
ಅವರ ವೈಚಾರಿಕ ಭಿನ್ನಾಭಿಪ್ರಾಯಗಳನ್ನ ನೀವು ಈಗ ಯುಟಿಲೈಸ್ ಮಾಡ್ಕೊಳತ್ತೀರಿ.
ಯಾರ್ದ? ಯಾವುದು?
ಈ ಕನೇರಿ ಸ್ವಾಮಿಗಳದ್ದು ಯತ್ನಾಳ್ ವೈಚಾರಿಕ ಭಿನ್ನಾಭಿಪ್ರಾಯಗಳಿದಾವೆ.
What is the meaning of politics? What is the meaning of politics? Strategy failure ಯಾರಾಗಿರ್ತಾರ ಅವ್ರು ವಿಪಕ್ಷನಾಗ ಕೂತಿರ್ತಾರ. ಸ್ಟ್ರಾಟಜಿ ಯಾರ್ದು ಸಕ್ಸಸ್ ಆಗಿರ್ತಾರ ಅವ್ರು ರೂಲಿಂಗ್ ಮಾಡ್ತಿರ್ತಾರ. ಸಿಂಪಲ್ ಲಾಜಿಕ್ ಅದ. ಕ್ಯಾಲ್ಕುಲೇಷನ್ 1 + 1 11 ಹಾಕದ, 1 + 1 2.
ಈಗ ವಕೀಲ್ರೆ, ಈಗ ಅದಕ್ಕ ಕಾನೂನು ಹೊಸ ಮಸೂದೆಯನ್ನ ತಂದಾರ, ಅವಹೇಳನಕಾರಿ ಮಾತಾಡೋದು.
ಯಾವುದು? ಯಾವುದು
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮಾಡ್ತಾ ಇದ್ರಿ ಈಗ 4 ಸಲ ಮಾಡಿದ್ರಿ, 5 ಸಲ ಮಾಡಿದ್ರಿ,
ನನಗೇನು ಅನ್ಸಲ್ಲ. ಅನ್ವಯ ಹೇಟ್ ಸ್ಪೀಚ್ ಯಾರಿಗೆ? If the state, ನಾ ಹೇಳಿದ ಹೇಟ್ ಸ್ಪೀಚ್ ಅಲ್ಲ, ನಾ ಹೇಳಿದ ಫಿಲ್ದಿ ಲ್ಯಾಂಗ್ವೇಜ್ ಅಂತಾರ ನೋಡ್ರಿ.
hate speech ಅಲ್ಲ, hate speech ಅಲ್ರಿ ನೀವು ಮಾತಾಡಿದೀವಿ. ಎಷ್ಟ್ ನ್ಯಾಯ
ಫಿಲ್ದಿ ಲ್ಯಾಂಗ್ವೇಜ್ ಬೇರೆ, ಫಿಲ್ದಿ ಲ್ಯಾಂಗ್ವೇಜ್ ಬೇರೆ, ಹೇಟ್ ಸ್ಪೀಚ್ ಬೇರೆ
ಕೇಳ್ಬೇಕು ನಮ್ದು.
ಅವಾಚ್ಯ ಪದಗಳ ಬಳಕೆ ಮಾಡ್ತಾ ಇದ್ರಿ, ಉದ್ದೇಶಪೂರ್ವಕವಾಗಿ ಅವಹೇಳನ ಮಾಡ್ತಾ ಇದ್ರಿ, ಈ ಹೆಸರನ್ನ ಬದಲಾಯಿಸಿ ಮಾತಾಡ್ತಾ ಇದ್ದೀರಿ.
ಸರ್.
ಇನ್ನೂ ಏನ್ ಬೇಕಾದಕ್ಕೆ ಸಾಕ್ಷಿ?
ನಾನು ಅದಕ್ಕೆ ಉತ್ತರ ಒಂದು ಕೊಟ್ಟು ಮುಕ್ತಾಯಗೊಳಿಸ್ತೀನಿ. ಹೇಟ್ ಸ್ಪೀಚ್ ಅಂತಂದ್ರೆ the statement which is given by someone against some other religion or society or their feelings, if hurts then offence attracts. ಧರ್ಮ ಕಡಲಿ ಸಮಾಜ ಅಲ್ಲ, ಧರ್ಮ ಕಡ್ಲಿ ವ್ಯಕ್ತಿ, ವ್ಯಕ್ತಿ ಬೇರೆ, ಸಮಾಜ ಬೇರೆ.
ಅಲ್ಲ, ಹೆಸರಿನ ಅವಹೇಳನ ಕೂಡ ಐತ್ರಿ ಆ ಕಾಯ್ದೆ ಒಳಗೆ.
ಯಾವುದು ಅಲ್ರಿ, ನಾನು ಹೇಳಿನಿ, ಅವ್ರು ಒಪ್ಕೊಂಡಾರೆ. ಏನ್ ನೀವು ಅವ್ರು ಒಪ್ಕೊಂಡಾರ, ಅವ್ರ ಪೂರ್ವಜರು ಧರ್ಮ ಕಡ್ಲಿ ಅವ್ರು ಇದ್ರು, ಧರ್ಮ ಕಡ್ಲಿ ಹಂಚ್ತಿದ್ರು, ಅವ್ರು ಒಪ್ಕೊಂಡಾರ. It is a proved admitted fact, need not necessary to be proved. Evidence act ಪ್ರಕಾರ admitted fact need not necessary to be proved. ಯಾಕಂದ್ರೆ ಅವರು ನಾನು ಧರ್ಮ ಕಡ್ಲಿ ನಮ್ಮ ಪೂರ್ವಜರು ಅದಾರ ಅಂತ ಒಪ್ಕೊಂಡಾರ.
ಈಗ ಒಂದು ಫೈನಲ್ ಹೇಳ್ಬಿಡ್ರಿ, ಬಸವನಗೌಡರು ಬಬಲೇಶ್ವರಕ್ಕ ಹೋದ್ರ ಹಿಂದೂನ ಅಥವಾ ಇಲ್ಲ?
ನೆಕ್ಸ್ಟ್. ಅದು ಬಸನಗೌಡ್ರು ಕೇಳ್ರಿ ನೀವು.
ಮತ್ ನೀವೇ ಹೇಳಿದ್ರಲ್ಲ ಆಗಲೇ.
ನಾ ಏನ್ ಹೇಳಿದೆ, ದಮ್ ಇದ್ರೆ ಬಸನಗೌಡ್ರ ದಮ್ ಇದ್ರೆ 29ನೇ ತಾರೀಕಿಗೆ ವೇದಿಕೆ ಶೇರ್ ಮಾಡಬೇಕು, ಇಲ್ಲ ನಾ ಅಂತ ಡಿಕ್ಲೇರ್ ಮಾಡ್ಬೇಕು ಅಷ್ಟೇ. ಕಲಾಸ್. ನಮಸ್ಕಾರ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. Vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ Vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.